Dasara ಮುಗಿಸಿ 2023ನೇ ದಸರಾನ ಅದ್ದೂರಿಯಾಗಿ ಮಾಡಿಕೊಂಡಂತಹ ಆನೆಗಳು ತನ್ನ ತವರೂರಿಗೆ ಹೋಗೋಕೆ ಸಿದ್ಧವಾಗ್ತಾ ಇದೆ. ಬನ್ನಿ, ಅದ್ರ ಮೇಲಿರುವಂತಹ ಬಣ್ಣಗಳನ್ನ ಅವರು ಸ್ನಾನ ಮಾಡಿಸಿ ಅದನ್ನ ರಿಮೂವ್ ಮಾಡಿ ಕರ್ಕೊಂಡು ಹೋಗೋಕೆ ಇದು ಮಾಡ್ತಿದ್ದಾರೆ. ಅವಕ್ಕೆ ಅರಮನೆ ಒಳಗೆ ಇರೋದಕ್ಕೆ ಇಷ್ಟನೋ ಇಲ್ಲ ಅವ್ರು ಊರಿಗೆ ಹೋಗೋದಕ್ಕೆ ಇಷ್ಟನೋ ಅಂತ ಅವು ಯಾವ ತರ ರಿಯಾಕ್ಟ್ ಮಾಡ್ತವೆ ಅಂತ ಒಂದ್ಸರಿ ನೋಡ್ಕೊಂಡು.
ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಗಜಪಡೆಯಲ್ಲಿ ಬಹಳಷ್ಟು ಏನು ಬುದ್ಧಿಶಾಲಿನೂ ಕೂಡ ಹೌದು, ಹಾಗೆ ಶಕ್ತಿಶಾಲಿನೂ ಕೂಡ.
ನಂಗೆ ದಾರಿ ಬಿಟ್ರೆ ನಾನು ಹೊಂಟೋಯ್ತೀನಿ ಅಂತಾನೆ.
ಅಣ್ಣ, ವೈಟ್ ಡ್ರೆಸ್ ಅವ್ರಿಗೆ ಒಂಚೂರು ಹೇಳಿ.
ಅವನೇ ಇದ್ದಾನೆ ಕಡೆ ಸ್ಪೀಡಲ್ಲಿ.
ಏನು ಅಡ್ಡ ಬಂದು ನಿಂತ್ಕೊತಾವೆ.
ಸ್ವಲ್ಪ ಹಿಂದೆ ಬಿಡಿ. ಬಿಳಿ ಶರ್ಟು ಕರಿ ಶರ್ಟು ಸ್ವಲ್ಪ ಸೈಡ್ ಬನ್ನಿ.
ಆ white dress, white dress, white dress sir, white dress.
G White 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 shirt ಕರಿ ಶರ್ಟು ಸ್ವಲ್ಪ ಸೈಡ್ ಬನ್ನಿ ಒಂಚೂರು.
ಪೊಲೀಸರು ಅಷ್ಟೇ.
ಹ್ಞೂ, ಕೈ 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 ಕೈ, ನಿಮ್ಮ ಕೈ.
ಹೋಯ್ತು ಅದಕ್ಕೆ.